ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಇಲ್ಲಿ ಮುಖ್ಯವಾಗಿ ಇ-ಶ್ರಮ ಕಾರ್ಡ್ ಹೊಸ ಕಂತು ಬಿಡುಗಡೆ ಮಾಡಲಾಗ್ತಾ ಇದೆ. ಹಾಗಾದರೆ ಇ-ಶ್ರಮ ಕಾರ್ಡ್ ಅಂದರೆ ಏನು? ಈ ಶ್ರಮ ಕಾರ್ಡ್ ಮಾಡ್ಕೊಳ್ಬೇಕು ಅಂದರೆ ಯಾವುದೆಲ್ಲ ಡಾಕ್ಯುಮೆಂಟ್ಸ್ಗಳು ನೀವು ತೆಗೆದುಕೊಂಡು ಹೋಗಬೇಕು, ಹಾಗೆ ಇ-ಶ್ರಮ ಕಾರ್ಡ್ ನಿಮ್ಮದಾಗಿದ್ದರೆ ನಿಮ್ಮದಿದ್ದರೆ ಇದರಿಂದ ಏನೆಲ್ಲ ಪ್ರಯೋಜನಗಳನ್ನು ತೆಗೆದುಕೊಳ್ಬೋದು ಅನ್ನೋ ಮಾಹಿತಿಯನ್ನು ಹೇಳ್ತಿ ಹೇಳ್ಕೊಡ್ತಾ ಇದ್ದೇನೆ. ಹಾಗಾದರೆ ಕೊನೆವರೆಗೂ ನೋಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡೋದನ್ನು ಮರಲಿಕ್ಕೆ ಹೋಗಬೇಡಿ. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಶುರು ಮಾಡೋಣ ಬನ್ನಿ. ಇಲ್ಲಿ ಇ-ಶ್ರಮ ಕಾರ್ಡ್ ಹೊಸ ಕಂತು ಬಿಡುಗಡೆ ಮಾಡಲಾಗ್ತಾ ಇದೆ. ಹಣ ಪಾವತಿ ಸ್ಥಿತಿಯನ್ನು ಕುಳಿತಲ್ಲಿಯೇ ನೀವು ಚೆಕ್ ಮಾಡಬಹುದು. ಬನ್ನಿ, ಹಾಗಾದರೆ ಇಂದಿನ ನಮ್ಮ ಒಂದು ಲೇಖನಕ್ಕೆ ನಿಮಗೆಲ್ಲರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತವನ್ನು ಹೇಳ್ತಾ, ನಮ್ಮ ಈ ಲೇಖನದ ಮೂಲಕ ನಿಮಗೆಲ್ಲರಿಗೂ ಕೂಡ ಉಪಯುಕ್ತವಾಗುವ ವಿಷಯದ ಬಗ್ಗೆ ಮಾಹಿತಿಯನ್ನು ನಾನು ನೀಡ್ತಾ ಇದ್ದೇನೆ. ಇ-ಶ್ರಮ ಕಾರ್ಡ್ ಹೊಂದಿರುವವರಿಗೆ ಸರ್ಕಾರ ದೊಡ್ಡ ಸಿಹಿ ಸುದ್ದಿ ನೀಡಿದೆ. ಇದೀಗ ಎಲ್ಲ ಫಲ ಫಲಾನುಭವಿಗಳಿಗೆ ಇ-ಶ್ರಮ ಕಾರ್ಡ್ನ ಕಂತು ಬಿಡುಗಡೆಯಾಗಿದೆ. ನೀವು ಇ-ಶ್ರಮ ಕಾರ್ಡ್ ಯೋಜನೆಗೆ ಅರ್ಜಿ ಸಲ್ಲಿಸಿದರೆ ಫಲಾನುಭವಿಗಳಿಗೆ ಸರ್ಕಾರ ಹೊಸ ಕಂತು ಬಿಡುಗಡೆ ಮಾಡ್ತಾ ಇದೆ. ಇದರ ಬಗೆಗಿನ ಹೆಚ್ಚಿನ ಮಾಹಿತಿ ಮುಂದೆ ನೋಡೋಣ ಬನ್ನಿ. ಮೊಬೈಲ್ ಸಂಖ್ಯೆಯ ಮೂಲಕ ಇ-ಶ್ರಮ ಕಾರ್ಡ್ ಹಣವನ್ನು ನೀವು ಪರಿಶೀಲಿಸಬಹುದು. ಜಸ್ಟ್ ನಿಮ್ಮ ಮೊಬೈಲ್ ಸಂಖ್ಯೆ ಹೊಂದಿದ್ರೆ ಆಯಿತು. ಇ-ಶ್ರಮ ಕಾರ್ಡ್ ಹೊಂದಿದವರಿಗೆ ಒಂದು ಸಾವಿರ ರೂಪಾಯಿಗಳನ್ನು ಆರ್ಥಿಕ ನೆರವು ನೀಡಲು ಭಾರತ ಸರ್ಕಾರ ನಿರ್ಧರಿಸಿದೆ. ಈ ನೆರವಿನ ಮೊತ್ತವನ್ನು ಎಲ್ಲ ಹಿಡುವಳಿದಾರರ ಬ್ಯಾಂಕ್ ಖಾತೆಗಳಿಗೆ ಜಮಾ ಮಾಡಲಾಗ್ತಾ ಇದೆ. ಈ ಮೊತ್ತದ ಪರಿಶೀಲನೆಗಾಗಿ ನೀವು ಅಧಿಕೃತ ಇ-ಶ್ರಮ ಕಾರ್ಡ್ ವೆಬ್ಸೈಟ್ಗೆ ಭೇಟಿಯನ್ನು ನೀಡಬಹುದು. ಮೊಬೈಲ್ ಸಂಖ್ಯೆಯ ಮೂಲಕ ಇ-ಶ್ರಮ ಕಾರ್ಡ್ ಹಣವನ್ನು ನೀವು ಪರಿಶೀಲಿಸಬಹುದು. ಇ-ಶ್ರಮ ಕಾರ್ಡ್ ಯೋಜನೆಯ ಬಡ ನಾಗರಿಕರಿಗೆ, ಇದು ಯಾರಿಗೆ ಸಂಬಂಧಪಡುತ್ತೆ ಅಂದರೆ ಬಡ ನಾಗರಿಕರಿಗೆ ಸಂಬಂಧಪಡುತ್ತೆ. ಹಣಕಾಸಿನ ನೆರವು ಮತ್ತು ವಿಮಾ ಪ್ರಯೋಜನಗಳಂತಹ ಸೌಲಭ್ಯಗಳನ್ನು ಒದಗಿಸುವ ಒಂದು ಉಪಕ್ರಮವಾಗಿದೆ. ಈ ಯೋಜನೆಯ ಅಡಿಯಲ್ಲಿ ಭಾರತದಲ್ಲಿ ವಾಸಿಸುವ ಜನರು ಇ-ಶ್ರಮ ಕಾರ್ಡ್ಗೆ ಅರ್ಜಿ ಸಲ್ಲಿಸಬಹುದು. ಅರ್ಜಿ ಸಲ್ಲಿಸಲಿಕ್ಕೆ ಅವರು ಸರ್ಕಾರಿ ಪೋರ್ಟಲ್ಗೆ ಹೋಗಬೇಕಾಗುತ್ತೆ ಮತ್ತು ಅರ್ಜಿ ನಮೂನೆಯನ್ನು ಭರ್ತಿ ಮಾಡಬೇಕಾಗುತ್ತೆ. ಅದರಲ್ಲಿ ಕೆಲವು ಪತ್ರ ವ್ಯವಹಾರ ಮತ್ತು ಅಗತ್ಯ ದಾಖಲೆಗಳು ಬೇಕಾಗ್ತವೆ. ಆ ದಾಖಲೆಗಳು ಮತ್ತು ದಾಖಲೆಗಳನ್ನು ಪೂರ್ಣಗೊಳಿಸಿದ ನಂತರ ಅರ್ಜಿದಾರರು ಏನು ಮಾಡಬೇಕು, ತನ್ನ ಅರ್ಜಿಯನ್ನು ಇ-ಶ್ರಮ ಕಾರ್ಡ್ನ ಪೋರ್ಟಲ್ನಲ್ಲಿ ಸಲ್ಲಿಸಬೇಕಾಗುತ್ತೆ. ಹಾಗಾದರೆ ಈ ಇ-ಶ್ರಮ ಕಾರ್ಡ್ ಇಂದ ಪ್ರಯೋಜನಗಳು ಏನೆಲ್ಲ ಆಗುತ್ತೆ ಅನ್ನೋದು ನೋಡೋಣ. ಇಲ್ಲಿ ನೋಡಿ, ಇ-ಶ್ರಮ ಕಾರ್ಡ್ ಯೋಜನೆಯು ಭಾರತ ಸರ್ಕಾರದಿಂದ ನಡೆಸಲ್ಪಡುವ ಒಂದು ಪ್ರಮುಖ ಯೋಜನೆಯಾಗಿದೆ. ಇದರ ಅಡಿಯಲ್ಲಿ ಆಯ್ಕೆಯಾದ ಫಲಾನುಭವಿಗಳಿಗೆ ಮಾಸಿಕ ಸಹಾಯವನ್ನು ನೀಡಲಾಗ್ತಾ ಇದೆ. ಇದು ಅವರ ಒಂದು ಆರ್ಥಿಕ ಸ್ಥಿತಿಯನ್ನು ಬಲಪಡಿಸ್ತದೆ ಮತ್ತು ಅವರು ಸ್ವಾವಲಂಬಿಯಾಗಲಿಕ್ಕೆ ಅನುವು ಮಾಡಿಕೊಡ್ತಾ ಇದೆ. ಈ ಯೋಜನೆಯಡಿ ಫಲಾನುಭವಿಗಳಿಗೆ ಅಪಘಾತ ವಿಮೆ, ಪಿಂಚಣಿ, ಆರ್ಥಿಕ ನೆರವು ಮುಂತಾದ ಹಲವು ರೀತಿಯ ನೆರವು ನೀಡಲಾಗ್ತಾ ಇದೆ. ಈ ಲೇಖನವನ್ನು ಸಂಪೂರ್ಣವಾಗಿ ಓದುವ ಮೂಲಕ ನೀವು ಈ ಶ್ರಮ ಕಾರ್ಡ್ ಯೋಜನೆ ಅಡಿಯಲ್ಲಿ ಲಭ್ಯ ಇರುವಂತಹ ಪ್ರಯೋಜನಗಳ ಕುರಿತು ವಿವರವಾದಂಥ ಮಾಹಿತಿಯನ್ನು ನೀವು ಪಡಿಬಹುದು. ಇಲ್ಲಿ ಒಂದೊಂದಾಗಿ ನಾವು ಹೇಳ್ತಾ ಹೋಗ್ತೇನೆ, ಬನ್ನಿ. ಹಾಗಾದರೆ ಏನೆಲ್ಲ ನಿಮಗೆ ಪ್ರಯೋಜನಗಳು ಆಗ್ತವೆ? ಫಸ್ಟ್ ಒನ್, ವಸತಿ ನಿರ್ಮಾಣಕ್ಕೆ ನೆರವಾಗುವ ಈ ಶ್ರಮ ಕಾರ್ಡ್ ಮೂಲಕ ಆರ್ಥಿಕ ನೆರವು ನೀವು ಪಡಿಬಹುದು ಸರ್ಕಾರದಿಂದ. ಎರಡನೇ ಪ್ರಯೋಜನ ಏನಂದರೆ, ಇದಲ್ಲದೆ ಫಲಾನುಭವಿಗಳಿಗೆ ಪ್ರತಿ ತಿಂಗಳು ಸಾವಿರ ರೂಪಾಯಿ ನೆರವು ನೀಡಲಾಗ್ತಾ ಇದೆ. ಹೌದಾ? ಇದರಿಂದ ಮತ್ತೆ ಪ್ರತಿ ತಿಂಗಳು ಸಾವಿರ ರೂಪಾಯಿ ನೆರವು ನೀಡ್ತದೆ. ಈ ಯೋಜನೆ ಅಡಿಯಲ್ಲಿ ಆಯ್ಕೆಯಾದ ಫಲಾನುಭವಿಗಳಿಗೆ ಎರಡು ಲಕ್ಷವರೆಗಿನ ಅಪಘಾತ ವಿಮೆಯನ್ನು ಸಹ ನೀಡಲಾಗ್ತಾ ಇದೆ. ನೆನಪಿಟ್ಟುಕೊಳ್ಳಿ, ಎರಡು ಲಕ್ಷವರೆಗಿನ ಅಪಘಾತ ವಿಮೆಯನ್ನು ನೀಡಲಾಗ್ತಾ ಇದೆ. ಈ ಕಾರ್ಡ್ ಹೊಂದಿದವರಿಗೆ ಭವಿಷ್ಯದ ಪಿಂಚಣಿ ಮತ್ತು ಅನಾರೋಗ್ಯದ ಸಂದರ್ಭದಲ್ಲಿ ಚಿಕಿತ್ಸೆಗಾಗಿ ಆರ್ಥಿಕ ನೆರವನ್ನು ನೀಡಿ ಪಡೀತಾರೆ. ಯಾವುದು? ಆರ್ಥಿಕ ನೆರವು ಪಡೀತಾರೆ. ನೆಕ್ಸ್ಟ್ ಪ್ರಯೋಜನ ನೋಡಿ, ಮಹಿಳೆಯರಿಗೂ ತಮ್ಮ ಮಕ್ಕಳ ಪೋಷಣೆಗೆ ಅಗತ್ಯ ಸೌಲಭ್ಯಗಳನ್ನು ಈ ಕಾರ್ಡ್ ಒದಗಿಸಿಕೊಡುತ್ತದೆ. ಈ ಶ್ರಮ ಕಾರ್ಡ್ ಯೋಜನೆಯಡಿ ಆಯ್ಕೆಯಾದ ಫಲಾನುಭವಿಗಳಿಗೆ ಈ ಎಲ್ಲ ಪ್ರಯೋಜನಗಳನ್ನು ನೀಡಲಾಗ್ತದೆ. ನೆನ್ಪಿಟ್ಕೊಳ್ಳಿ, ಇದು ತುಂಬ ಇಂಪಾರ್ಟೆಂಟು. ಓಕೆ, ನೆಕ್ಸ್ಟು ಈ ಶ್ರಮ ಕಾರ್ಡ್ ಪಾವತಿಯನ್ನು ಪರಿಶೀಲಿಸುವುದು ಹೇಗೆ ಅಂದರೆ, ನಿಮ್ಮ ಈ ಶ್ರಮ ಕಾರ್ಡಿಗೆ ಹಣವನ್ನು ಬಿಡುಗಡೆ ಮಾಡಲಾಗ್ತಾ ಇದೆ. ಈ ಮೊತ್ತವನ್ನು ಈಗ ನಿಮ್ಮ ಬ್ಯಾಂಕ್ ಖಾತೆಗೆ ಜಮಾ ಮಾಡಲಾಗ್ತಾ ಇದೆ. ನಿಮ್ಮ ಈ ಶ್ರಮ ಕಾರ್ಡ್ ಪಾವತಿ ಸ್ಥಿತಿಯನ್ನು ಪರಿಶೀಲಿಸಲಿಕ್ಕೆ ನಾವು ಸೂಚಿಸಿರುವಂಥ ವಿಧಾನವನ್ನು ನೀವು ಅನುಸರಿಸಲೇಬೇಕಾಗುತ್ತೆ. ಇಲ್ಲಿ ಒಂದು ಸಾವಿರ ರೂಪಾಯಿಗಳ ಈ ಶ್ರಮ ಕಾರ್ಡ್ ಮೊತ್ತವನ್ನು ಪರಿಶೀಲಿಸಲಿಕ್ಕೆ ಮೊದಲನೇದಾಗಿ ನೀವು ಸರ್ಕಾರಿ ವೆಬ್ಸೈಟಿಗೆ ಹೋಗಬೇಕಾಗತ್ತೆ. ಅನ್ನು ಆ ವೆಬ್ಸೈಟಿಗೆ ಹೋಗಿ ಓಪನ್ ಮಾಡಿದಾಗ ನಿಮ್ಮ ಪಾವತಿಯನ್ನು ತಿಳಿಬಹುದು. ಆಯ್ಕೆಯನ್ನು ಆರಿಸಿ ನಂತರ ನೀವು ಬ್ಯಾಂಕ್ ಹೆಸರು, ಬ್ಯಾಂಕ್ ಖಾತೆ ಸಂಖ್ಯೆ ಮತ್ತು ಎಲ್ಲ ಮಾಹಿತಿಯನ್ನು ಭರ್ತಿ ಮಾಡಿ ಅದರ ನಂತರ ಸೆಂಡ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಮೊಬೈಲ್ ಸಂಖ್ಯೆಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿಯನ್ನು ಹಾಕಿದ ತಕ್ಷಣವೇ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ದುಡ್ಡು ಬಂದಿದೆಯೋ ಇಲ್ವೋ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಒಂದು ವೇಳೆ ಈ ಶ್ರಮ ಕಾರ್ಡ್ ನಿಮ್ದು ಇಲ್ಲಾಗಿದ್ದರೆ ಈಗಲೇ ಹೋಗಿ ಅರ್ಜಿಯನ್ನು ಸಲ್ಲಿಸ್ರಿ. ಇದ್ದವರು ಈ ಒಂದು ಸಿಚುವೇಶನ್, ಈ ಒಂದು ಕಾಲಾನುಕ್ರಮದಲ್ಲಿ ಹೇಳಿದ ಪ್ರಕಾರ ನೀವು ಚೆಕ್ ಮಾಡ್ಕೊಳ್ಬೋದು. Okay, thank you friends, thank you. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ.